ಸೊ ಹಾಯ್, ಹಲೋ, ನಮಸ್ತೆ, welcome back to my channel. So ನಾನು ನಿಮ್ಮ ಪ್ರೀತಿಯ ಆಶಾ. ಸೊ ನನ್ನ ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳಿಂದನೇ ನಾವು ಬೆಳೆಯೋದು. ನಿಮ್ಮ ಒಂದು ಸಪೋರ್ಟ್ ನನಗೆ ಖಂಡಿತ ಬೇಕೇ ಬೇಕು. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಯಾವ ಥರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಸೊ ನಾವು ಇವತ್ತು ಕಡೆ ಶ್ರಾವಣ ಸೋಮವಾರ. ಸೊ ಅದಕ್ಕೋಸ್ಕರ ಅಂತ ನಾವು ಪ್ರತಿ ವರ್ಷ ಮನೆಯಲ್ಲಿ Family ಎಲ್ಲರೂ ಕೂಡಿ ನಮ್ಮ ಮಂದಿರಿಗೆ ಹೋಗ್ತಾ ಇದ್ವಿ. ಸೊ ಬೇಗ ಬೇಗ ರೆಡಿ ಆಗಬೇಕಂತ ಬೆಳಗ್ಗೆ 3 ಗಂಟೆಗೆ ಎದ್ಬಿಟ್ಟಿದ್ವಿ. 3:30ಗೆ ಹೋಗೋಣ ಅಂತ ಅಂದಿದ್ರು, ಬಟ್ ನಾವು ಇಲ್ಲಿಂದ ಬಿಡೋದು 5 ಓ ಕ್ಲಾಕ್ ಆಗೋಯಿತು. ಸೊ ಅದಕ್ಕೋಸ್ಕರ ಅಂತ ಬೇಗ ಬೇಗ ನಾನು ರೆಡಿ ಆಗ್ತಾಯಿದ್ದೆ. ಅಕ್ಕ ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ಲು ಬೆಳಗ್ಗೆ ಎದ್ದು. ಸೊ ನಾನು ಪಾಪು ಇದೆ ಅಲ್ಲ, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಲೇಟ್ ಮಾಡಿ ಎದ್ದೆ. ಸೊ ಪಾಪು ಕೂಡ ಎದ್ಬಿಟ್ಟಿದ್ದ, ಅವನಿಗೂ ರೆಡಿ ಮಾಡಿ ನಾನು ರೆಡಿಯಾಗಿ ಎಲ್ಲ Family ಎಲ್ಲ ಸೆಟಪ್ ಆಗಿ ಹೋಗ್ಬೇಕಂದ್ರೆ ನಮಗೆ 5 ಗಂಟೆ ಆಗೋಯಿತು. ಸೊ ಇವತ್ತು ನಾವು ಯಾವ ದೇವರಿಗೆ ಹೋಗ್ತಾ ಇದ್ದೀವಿ ಅಂದರೆ, First Badami Banashankari, and second Shintalu Iranna ಅಂತ, ನೆಕ್ಸ್ಟ್ ಬಂದುಬಿಟ್ಟು ಕೊರವತ್ತಿ ಬಸವಣ್ಣ. ಸೊ ನಾವು ಈ 3 ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಸೊ ಎಲ್ಲನೂ ನಾವು ಇಲ್ಲಿ ಟ್ರಾವೆಲ್ ಲಾಗ್ಸ್ ಅಂತ ಹಾಕ್ತಾಯಿದ್ದೀನಿ. ಸೊ ನೀವು ಇದನ್ನು ಕಂಪ್ಲೀಟಾಗಿ ನೋಡಲೇಬೇಕು ಈ ಒಂದು ವಿಡಿಯೋನ. ಸೊ ನೋಡಿ, ಫೈನಲಾಗಿ ನನ್ನ ಮಗ ನಾನು ರೆಡಿ ಆದ್ವಿ. ಆ್ಯಕ್ಚುಲಿ ನನ್ನ ಮಗ ತುಂಬ ವೈಟ್ ಇದ್ದಾನೆ. ಸೊ ಅವನು ಈ ವಿಡಿಯೋದಲ್ಲಿ ಕಾಣ್ತಾ ಇರೋದು ಸ್ವಲ್ಪ ಕಪ್ಪಾಗಿ ಕಾಣ್ತಾ ಇದ್ದಾನೆ. ಎಷ್ಟೇ ಆದರೂ ನಮ್ಮ ಮಕ್ಕಳು ಮಕ್ಕಳೇ ಅಲ್ವಾ, ಸೊ ಆ ಥರ ಏನೂ ಇಲ್ಲ. ಸೊ ಕ್ಯೂಟಾಗಿ ಅವನು ರೆಡಿಯಾದ, ನಾನು ಕೂಡ ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಸೊ ಹೋಗ್ಬೇಕಂತ ಇನ್ನೇನು ರೆಡಿ ಆಗಿಬಿಟ್ವಿ. ಆ್ಯಂಡ್ ಇವಾಗ ನೋಡಬೇಕು, ನನ್ನ ಮಗಂದು ಡ್ರೆಸ್ಸು ತುಂಬ ಚೆನ್ನಾಗಿತ್ತಿದು. ನಾನು ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ. ತುಂಬ ಚೆನ್ನಾಗಿ ಕಾಣ್ತಿತ್ತು ಅವನಿಗೆ. ಯಾಕಂದರೆ ಕೋಲ್ಡ್ ಇತ್ತಲ್ವ, ಸ್ವಲ್ಪ ಕ್ಲೈಮೇಟ್ ಕೋಲ್ಡ್ ಇರೋದ್ರಿಂದ ಮಗನಿಗೆ ಸ್ವಲ್ಪ ನನ್ನ ಮಗನಿಗೆ ಆಯಿತು, ಎಲ್ಲ ಮಕ್ಕಳಿಗೆ ಆಯಿತು. ಇವಾಗ ಸ್ವಲ್ಪ ಹುಷಾರು ತಪ್ತಾ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಅಂತ ನಾನು ದಪ್ಪ ಇದ್ದಿದ್ದೆ, ಸ್ವಲ್ಪ ಡ್ರೆಸ್ ಹಾಕಿಬಿಟ್ಟಿದ್ದೆ. ಯಾಕಂದರೆ ಗಾಳೀಲಿ ಮತ್ತೆ ನೆಗಡಿ, ಶೀತ, ಕೆಮ್ಮು ಅಂತ ಆಗಿಬಿಡುತ್ತಲ್ವ. ಸೊ ಅದಕ್ಕೋಸ್ಕರ ಅಂತ ಅವನು ಕೂಡ ಸ್ನಾನ ಮಾಡಿ ಫ್ರೆಶ್ ಮಾಡಿದ್ದೆ ಅವನ್ನ. ಸೊ ದೇವ್ರ ಪೂಜೆ ಕೂಡ ಮಾಡಿದ್ವಿ. ಆ್ಯಂಡ್ ಅವನಿಗೆ ಸ್ವಲ್ಪ ನಮಸ್ಕಾರ ಮಾಡಿಸ್ಕೊಂಡು ಹಾಗೆ ಇವಾಗ ಗಾಡಿ ಕೂಡ ಬಂದು ನಿಂತ್ಬಿಟ್ಟಿತ್ತು. ಸೊ ತುಂಬ ವೇಟ್ ಮಾಡ್ತಾಯಿದ್ದು, ನಮಗೆ ರೆಡಿ ಆಗೋದು ಲೇಟ್ ಆಗಿಬಿಟ್ಟಿತ್ತಲ್ವ, ಸೊ ಅದಕ್ಕೋಸ್ಕರ ನಮ್ಮ ಸಲ ವೇಟ್ ಮಾಡ್ತಾಯಿದ್ರು. ಸೊ ನಾವು ಹತ್ತಿದ್ವಿ. ಆಮೇಲೆ ಎಲ್ಲ ಸ್ವಲ್ಪ ಲಗ್ಗೇಜು ಅದು ಇದು ಅಂತ ಎಲ್ಲ ಇಟ್ಕೊತಾ ಇದ್ವಿ. ಇಲ್ಲಿ ಸ್ವಲ್ಪ ಫನ್ ನಡೆಯುತ್ತೆ ನನ್ನ ಮಗನಿಗೆ. ಆಮೇಲೆ ಇಲ್ಲಿ ನಮ್ಮ ಅಂಟಿಯದು ಅವರು ಕೂಡ ಹತ್ಕೊಂಡ್ರು. ಆ್ಯಂಡ್ ಹೋಗ್ತಾ ಇದ್ವಿ. ತುಂಬ ಕತ್ಲ ಕೂಡ ಇತ್ತು. ಆಮೇಲೆ ಹೇಳಬೇಕಂದ್ರೆ ನನ್ನ ಮಗಂದು ಫಸ್ಟು ಟ್ರಾವೆಲ್ ಆಗಿತ್ತು ಅಂತ ಹೇಳ್ಬೋದು Family ಜೊತೆ. ಯಾಕಂದರೆ ಅವ್ನು ಚಿಕ್ಕವನು ಇರೋದ್ರಿಂದ ನಾನು ಸ್ವಲ್ಪ ಕ್ಲೈಮೇಟ್ಗೆ ಭಯ ಪಟ್ಕೊಂಡು ನಾನು ಎಲ್ಲಿ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಸೊ ಅವನಿಗೆ ತುಂಬ ಎಕ್ಸೈಟ್ಮೆಂಟ್ ಆಗಿಬಿಟ್ಟಿದ್ದ. ಲೈಟ್ಸು ಅದು ಇದು ಎಲ್ಲ ಕಡೆ ನೋಡ್ತಾನೆ ಇದ್ದ. ಸೊ ಅವ್ನ ಖುಷಿನೇ ನಮ್ಮ ಖುಷಿ ಅಂತ ನಾವು ಕೂಡ ಅವನ್ನ ನೋಡ್ತಾ ನೋಡ್ತಾ ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ಸೊ ಒಂದು TT ಗಾಡಿ ಮಾಡಿಸಿದ್ದು ನಮ್ಮ ಫ್ಯಾಮ್ಲಿಗೆ ಅದು ಬೇಕೇ ಬೇಕು, ಯಾಕಂದರೆ ಇಲ್ಲಿ ತುಂಬ ಜನ ಆಗಿಬಿಡ್ತೀವಲ್ವ. ಸೊ ಅದಕ್ಕೋಸ್ಕರ ಅಂತ TT ಗಾಡಿ ಮಾಡಿಸಿದ್ವಿ. ಸೊ ತುಂಬ ಈ ಸೈಡು ತುಂಬ ನೇಚರ್ ಚೆನ್ನಾಗಿತ್ತು, ತುಂಬ ಹಚ್ಚ ಹಸ್ರಾಗಿ ಕಾಣ್ತಾಯಿತ್ತು. ಸೊ ಫೈನಲಿ ನಾವು ಬನಶಂಕರಿಗೆ ರೀಚ್ ಆದ್ವಿ. ಸೊ ಇಲ್ಲಿ ಬನಶಂಕರಿಗೆ ರೀಚ್ ಆದ್ವಿ. ಗಾಡಿ ತುಂಬ ದೂರ ನಿಲ್ಲಿಸ್ಬಿಟ್ಟಿದ್ರು. ಸೊ ನಾವು ಕೂಡ ಹೋಗ್ಬೇಕಂತ ಎಲ್ಲ ಹೋದ್ವಿ ಅಲ್ಲಿ. ಸೊ ಟೆಂಪಲ್ ತುಂಬ ರಶ್ ಆಗಿತ್ತು. ಸೊ ಅದಕ್ಕೋಸ್ಕರ ಅಂತ ಡೈರೆಕ್ಟ್ ಎಂಟ್ರಿ ಕೊಟ್ಟರೆ ಆಯಿತು ಅಂತ ನಾವು ಚೀಟಿ ಮಾಡಿಸ್ಕೊಂಡು ಒಳಗಡೆ ಹೋದ್ವಿ. ಸೊ ದರ್ಶನಕ್ಕೆಲ್ಲ ಲೈನ್ ಹಚ್ಚಿದ್ವಿ. ಸೊ ದುಡ್ಡು ಕೊಟ್ಟು ಹೋದ್ರು ಅಷ್ಟೇ, ಫ್ರೀಯಾಗಿ ಹೋದ್ರು ಅಷ್ಟೇ, ಬಟ್ ಲೈನ್ ಅಂತ ತಪ್ಪಿದ್ದೇ ಅಲ್ಲ. ಸೊ ನನ್ನ ಮಗಂದೇ ಸ್ವಲ್ಪ ಭಯ ಆಗಿಬಿಟ್ಟಿತ್ತು, ಯಾಕಂದರೆ ಅವನು ಸ್ವಲ್ಪ ಜನ ಅದು ಇದು ಅಂದರೆ ತುಂಬ ಅತ್ಬಿಡ್ತಿದ್ದ. ಸೊ ಅದಕ್ಕೋಸ್ಕರ ಅಲ್ಲಿ ಎಲ್ಲ ಟಿಫಿನ್ ಮುಗಿಸ್ಕೊಂಡು ಮತ್ತು ನಾವು ಶಿಂಗ್ಟಾಲೂರಿಗೆ ಹೋಗ್ತಾಯಿದ್ವಿ. ತುಂಬ ಬೋರ್ ಆಗ್ತಾಯಿತ್ತು. ಸೊ ಡ್ಯಾನ್ಸ್ ಮಾಡೋಣ ಅಂತ ರೆಡಿ ಆದ್ವಿ.
ಹಾ, ಮಾಡ್ರಿ. ದೇವರೇ. ಚೋಟ ಹೋಗ.
ಎಂಜಾಯ್ ಮಾಡ್ತಾ ಮಾಡ್ತಾ ಫೈನಲಿ ರೀಚ್ ಆದ್ವಿ ಶಿಂಗ್ಟಾಲೂರು ಈರಣ್ಣಗೆ. ಸೊ ಇಲ್ಲಿ ತುಂಬ ನನಗೆ ಈ ಗುಡ್ಡ ತುಂಬ ಇಷ್ಟ ಆಗಿಬಿಟ್ಟಿತ್ತು. ಸೊ ಹೋಗಿ ಬರೋವರೆಗೂ ಅಲ್ಲೇ ಸುತ್ತಾಡ್ತಾ ಇದ್ದೆ. ಮಗ ಕೂಡ ಎಕ್ಸೈಟ್ಮೆಂಟ್ ಆಗಿಬಿಟ್ಟಿದ್ದ, ಯಾಕಂದರೆ ಅವ್ನಿಗೂ ಜನ ಅದು ಇದು ಅಂದರೆ ಎಲ್ಲ ಹೊಸ್ದಾಗಲ್ವ. ಸೊ ಅವನು ಯಾಕೋ ಕಾಡಲಿಲ್ಲ, ಯಾಕಂದರೆ ಈ ಪ್ರತಿಯೊಂದು ಕಡೆ ಹೋದಲ್ಲೂ ಬರೀ ಅಳೋದೇ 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 ಆಗಿತ್ತು ಅವನು. ಬಟ್ ಈ ಸಲ ಸ್ವಲ್ಪ ದೊಡ್ಡವನಾಗ್ಬಿಟ್ಟಿದ್ದ, ಸೊ ಕಾಡಲಿಲ್ಲ. ಹಾಗಾಗಿ ನನಗೆ ಗುಡಿ ಈ ಕಡೆ ವಾತಾವರಣ ತುಂಬ ಇಷ್ಟ ಆಗಿತ್ತು, ಯಾಕಂದರೆ ತುಂಬ ದೊಡ್ಡ ಹೊಳೆನೋ ನದಿನೋ ಗೊತ್ತಿಲ್ಲ, ಬಟ್ ಅಲ್ಲಿ ನೀರು ಇದ್ದಂಥ ಪ್ಲೇಸ್ ನಂಗೆ ತುಂಬ ಇಷ್ಟ ಆಗಿತ್ತು. ಸೊ ಇಲ್ಲಿ ಇದು ನಮ್ಮ ಮಂದಿರ ಅಲ್ವಾ, ಸೊ ನಾವು ಪ್ರತಿ ವರ್ಷ ಬಂದು ಹೋಗ್ತಾನೆ ಇರ್ತೀವಿ. ವರ್ಷಕ್ಕೆ ಒಂದು ಸಲ ಆದರೂ ಬಂದು ಹೋಗಲೇಬೇಕು, ತುಂಬ ಚೆನ್ನಾಗಿ ಇರುತ್ತೆ. ಸೊ ಇಲ್ಲಿ ನಮ್ಮ ಫ್ಯಾಮ್ಲಿ ಫೋಟೋ ಕೂಡ ತೆಗೆಸ್ಕೊಂಡ್ವಿ. ಆ್ಯಂಡ್ ತುಂಬ ಜನ ಮಿಸ್ ಆಗಿದ್ದಾರೆ ಫ್ಯಾಮ್ಲಿ ಫೋಟೋಲ್ಲಿ. ಜಸ್ಟ್ ಅವರು ಒಂದು ಕಡೆ ನಾವು ಒಂದು ಕಡೆ ಈ ಕಡೆ ಹೋಗ್ಬಿಡ್ತೀವಲ್ಲ, ಸೊ ಅದಕ್ಕೋಸ್ಕರ ಅಂತ ನಾವು ಇದ್ದಷ್ಟು ಜನನೇ ತೆಗೆಸ್ಕೊಂಡ್ವಿ. ಆಮೇಲೆ ಇಲ್ಲಿ ಬಂದುಬಿಟ್ಟು ಅನ್ನಪ್ರಸಾದ ಅಂತ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನನಗೆ ಇಲ್ಲಿ ಪ್ರಸಾದ ತಿನ್ನೋದಂದರೆ ತುಂಬ ಇಷ್ಟ, ಯಾಕಂದರೆ ಏನೋ ಒಂಥರ ಸಾಂಬಾರು ಟೇಸ್ಟ್ ಆಗಿರುತ್ತೆ. ಸೊ ನನ್ನ ಮಗ ಕೂಡ ತುಂಬ ಎಂಜಾಯ್ ಮಾಡ್ತಾ ಇದ್ದ ಅವ್ರ ಅಪ್ಪಾಜಿ ಜೊತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಮೆಟ್ಲು ಇರುತ್ತಲ್ವ, ಸೊ ಇಲ್ಲಿ ಕೂಡ ಹತ್ಕೊಂಡು ಹೋಗ್ಬೋದು ನೀವು. ತುಂಬ ಚೆನ್ನಾಗಿದ್ದಾವೆ ಮೆಟ್ಲು, ಯಾಕಂದರೆ ಅದು ಒಂಥರ ಭಕ್ತಿಯಪ್ಪ. ಆಮೇಲೆ ನಾವು ಬಂದಿದ್ದು ಕುರುವತ್ತಿ ಬಸವಣ್ಣ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಇದೆ ಅಲ್ವಾ, ಸೊ ಈ ಟೆಂಪಲ್ಗೆ ಬಂದ್ವಿ. ಇಲ್ಲಿ ಇರುವಂಥ ಹೊಳೆ ಕೂಡ ತುಂಬ ದೊಡ್ಡದಾಗಿತ್ತು. ನಿಜವಾಗ್ಲೂ ಹೇಳ್ತೀನಿ, ಒಂದು ಮನುಷ್ಯ ಬಿದ್ದರೆ ಕೂಡ ಸಿಗೋದು ತುಂಬ ಕಷ್ಟ ಆಗುತ್ತೆ. ಎಷ್ಟು ವಿಶಾಲವಾಗಿದೆ ಅಂದರೆ, ಸೊ ಇಲ್ಲಿ ನೋಡ್ಬೋದು ನೀವು, ತುಂಬ ಹೆವಿ ಇತ್ತು ನೀರು. ಸೊ ಅಲ್ಲಿ ಶಿಂಗ್ಟಾಲೂರಲ್ಲಿ ಅಷ್ಟೇ ತುಂಬ ಹೆವಿ ಇತ್ತು. ಮಳೆನೂ ಜಾಸ್ತಿ ಇದೆ ಅಲ್ವಾ ಇವಾಗ. ಸೊ ಅದಕ್ಕೋಸ್ಕರ ಅಂತ ನಾವು ಮಕ್ಕಳನ್ನ ಬಿಡ್ತಾ ಇರಲಿಲ್ಲ ಅಲ್ಲಿ, ಯಾಕಂದರೆ ಕಾಲು ಸ್ಲಿಪ್ ಆಗಿಬಿಡ್ತಂದರೆ ತುಂಬ ಡೇಂಜರು. ಆಮೇಲೆ ಯಾಕೆ ಸುಮ್ಮನೆ ರಿಸ್ಕು ಅಂತ ಮಕ್ಕಳನ್ನೆಲ್ಲ ಹಿಂದೆ ಇಟ್ಕೊಂಡ್ಬಿಟ್ಟಿದ್ವಿ. ಸೊ ಇವಾಗ ನಾವು ಮನೆಗೆ ಹೋಗ್ತಾ ಇದ್ವಿ. <laughs> ನೋಡಿ, ಬರುವಾಗ ಹೇಗಿದ್ವಿ, ಹೋಗುವಾಗ ಹೇಗಾಗಿದ್ದೀವಿ ಅಂತ. ಲಾಸ್ಟ್ ಹೇಗಾಗಿತ್ತು ಅಂದರೆ ಮನೆಗೆ ಹೋಗಿ ಮಲ್ಕೊಂಡ್ಬಿಟ್ರೆ ಸಾಕಪ್ಪ ಅಂತ ಆಗ್ಬಿಟ್ಟಿತ್ತು. ಯಾಕಂದರೆ ಕಂಟಿನ್ಯೂ ಮನೇಲೇ ಇದ್ದು ಇದ್ದು ಟ್ರಾವೆಲ್ ಒಂದೇ ದಿನಕ್ಕೆ ಹೆವಿ ಆಗೋಯಿತು. ಸೊ ಏನು ಮಾಡೋಕ್ಕಾಗಲ್ಲ, ದೇವ್ರಿಗೆ ಹೋಗಿದ್ವಿ ಅಷ್ಟೇ. Thank you.